ಕಾಂಗ್ರೆಸ್ ಪಕ್ಷ ಅವರು ಅದಕ್ಕೆ ಇಲ್ಲಿ ಬಂದು ಪಾರ್ಟಿ ಟಿಕೆಟ್ ಕೊಟ್ಟಿದ್ರು, ಪಾರ್ಟಿ ಟಿಕೆಟ್ ಕೊಟ್ಟಿದ್ರು. ಪಾರ್ಟಿ ಟಿಕೆಟ್ ಕೊಟ್ಟ ನಂತರ ಅವ್ರು ಸೋಲಾದರೂ ಕೂಡ, ಸೋಲು ಗೆಲುವು ಸಾಮಾನ್ಯ ಪ್ರಜಾಪ್ರಭುತ್ವದಲ್ಲಿ, ಅದನ್ನ ಏನೂ ಲೆಕ್ಕ ಹಾಕಿದ್ರೆ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆರು ವರ್ಷಕ್ಕೆ ನೇಮಕ ಮಾಡಿದ್ರು. ಅವ್ರು ಯಾವ ಕಾರಣಕ್ಕೆ ಹೋಗ್ಯಾರೋ ಬಿಟ್ಟರೋ ನಮಗಂತೂ ಗೊತ್ತಿಲ್ಲ. ಅವ್ರ ಬಗ್ಗೆ ಗೌರವ ಐತಿ. ಅವ್ರ ವೈಯಕ್ತಿಕ ತೀರ್ಮಾನ. ಪ್ರಜಾಪ್ರಭುತ್ವದಲ್ಲೇ ಆ ಕಡೆ ಈ ಕಡೆ ಹೋಗೋದು ನಮಗೂ ನೋಡೀವಿ, ಇದೇನು ಹೊಸದಲ್ಲ. ಅವ್ರ ಪಾಡಿಗೆ ಅವ್ರು ಹೋಗಿರ್ಬೋದು.
ಈಗ ಎಮ್ ಎಲ್ ಸಿ ಸ್ಥಾನ ತೆರವಾಗೈತಲ್ಲ ಸರ್, ಅದಕ್ಕೆ?
ಅದನ್ನ ನೋಡೋಣ, ಅದು ಏನು ಬರ್ತದೆ. ಈಗ ಹೆಂಗೆ ಬಂದು ಹೈಕಮಾಂಡ್ ಇದೆ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಅವರು ಅದಕ್ಕೆ ಇಲ್ಲಿ ಬಂದು ಪಾರ್ಟಿ ಟಿಕೆಟ್ ಕೊಟ್ಟಿದ್ರು, ಪಾರ್ಟಿ ಟಿಕೆಟ್ ಕೊಟ್ಟಿದ್ರು. ಪಾರ್ಟಿ ಟಿಕೆಟ್ ಕೊಟ್ಟ ನಂತರ ಅವ್ರು ಸೋಲಾದರೂ ಕೂಡ, ಸೋಲು ಗೆಲುವು ಸಾಮಾನ್ಯ ಪ್ರಜಾಪ್ರಭುತ್ವದಲ್ಲಿ, ಅದನ್ನ ಏನೂ ಲೆಕ್ಕ ಹಾಕಿದ್ರೆ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆರು ವರ್ಷಕ್ಕೆ ನೇಮಕ ಮಾಡಿದ್ರು. ಅವ್ರು ಯಾವ ಕಾರಣಕ್ಕೆ ಹೋಗ್ಯಾರೋ ಬಿಟ್ಟರೋ ನಮಗಂತೂ ಗೊತ್ತಿಲ್ಲ. ಅವ್ರ ಬಗ್ಗೆ ಗೌರವ ಐತಿ. ಅವ್ರ ವೈಯಕ್ತಿಕ ತೀರ್ಮಾನ. ಪ್ರಜಾಪ್ರಭುತ್ವದಲ್ಲೇ ಆ ಕಡೆ ಈ ಕಡೆ ಹೋಗೋದು ನಮಗೂ ನೋಡೀವಿ, ಇದೇನು ಹೊಸದಲ್ಲ. ಅವ್ರ ಪಾಡಿಗೆ ಅವ್ರು ಹೋಗಿರ್ಬೋದು.
ಈಗ ಎಮ್ ಎಲ್ ಸಿ ಸ್ಥಾನ ತೆರವಾಗೈತಲ್ಲ ಸರ್, ಅದಕ್ಕೆ?
ಅದನ್ನ ನೋಡೋಣ, ಅದು ಏನು ಬರ್ತದೆ. ಈಗ ಹೆಂಗೆ ಬಂದು ಹೈಕಮಾಂಡ್ ಇದೆ ಕಾಂಗ್ರೆಸ್.